ಮೂರನೇ ಬೆಡ್ಡಲ್ಲಿ ಬಾರ್ಕೂರಿನ ಗೀತಾ ರಾಮ ಪೂಜಾರ್ತಿ ಅಂತ ಹೇಳಿ ಒಂದು ಮಹಿಳೆ ಮಲ್ಕೊಂಡಿದ್ರು. ಅವ್ರ ಗಂಡನಿಗೆ ತೀವ್ರ ತರದ ಆರೋಗ್ಯ ಕೆಟ್ಟಿತ್ತು. ಹತ್ತು ಸಾವಿರ ರೂಪಾಯಿಯನ್ನ ಹಾಸ್ಪಿಟ್ಲ್ ಕಟ್ಟಿ ಅಡ್ಮಿಟ್ ಆಗಿದ್ರು. ಅವರು ಪದೇ ಪದೇ ಬಿಲ್ ಕಟ್ಟಿ ಅಂತ ಹೇಳಿದ್ರಂತೆ. ಮತ್ತೆ ಇಪ್ಪತ್ತು ಸಾವಿರ ರೂಪಾಯಿ ಎಲ್ಲೆಲ್ಲೋ ತಂದು ಇಟ್ಕೊಂಡು ಕೂತಿದ್ರು. ಅವರು ಡಿಸ್ಚಾರ್ಜ್ ಸಂದರ್ಭದಲ್ಲಿ ಅರವತ್ ಸಾವಿರ ರೂಪಾಯಿ ಬಿಲ್ ಆಗಿತ್ತು. ಆ ಸಂದರ್ಭದಲ್ಲಿ ಅಳ್ತಾ ಇದ್ರು. ನಾನು ನನ್ನ ಮನೆಯವರು ಪಕ್ಕದ ಪೆಟ್ಟಲ್ಲಿ ಹೇಳಿದೆ, ಅವಳು ಏನು ಕೇಳು ಅಂತ. ನೀವು ಸುಮ್ನಿರಿ ಮರ್ರ, ಬಂದಲ್ಲಿ ಎಲ್ಲರನ್ನೂ ಮಾತಾಡಿಸ್ತೀರಿ, ಕೇಳು. ಕರ್ದೆ ನಾನು, ಬಾರಮ್ಮ ಇಲ್ಲಿ ಏನ್ ಸಮಸ್ಯೆ ಅಂತ. ಇಲ್ಲ ಸರ್, ನನ್ನ ಗಂಡನಿಗೆ ಸಮಸ್ಯೆ ಆಗಿತ್ತು, ಹತ್ತು ಸಾವಿರ ರೂಪಾಯಿ ಕಟ್ಟಿದ್ದೀನಿ, ಇಪ್ಪತ್ತು ಸಾವಿರ ರೂಪಾಯಿ ಮಾತ್ರ ದುಡ್ಡಿದೆ ನನ್ನ ಹತ್ರ, ಅರವತ್ತು ಸಾವಿರ ರೂಪಾಯಿ ಬಿಲ್ ಕಟ್ಟಕ್ಕೆ ಹೇಳಿದ್ದಾರೆ ಅಂತ. ನಾನು ನೆನಪು ಮಾಡಿದೆ. ಆ ಸಂದರ್ಭದಲ್ಲಿ ಜಯಪ್ರಕಾಶ್ ಹೆಗಡೆ ಆಯೋಗದ ಅಧ್ಯಕ್ಷರಾಗಿದ್ದರು. ಅವ್ರಿಗೆ ನಂಬರ್ ಕೊಟ್ಟೆ. ಎಲ್ಲಿ ಊರು ಅಂದ್ರೆ ಬಾರ್ಕ್ ಊರು ಅಂತ. ಬಾರ್ಕ್ ಅಂದ್ರೆ ಕೊರಗಿ ಗೊತ್ತಾ, ಜಯಪ್ರಕಾಶ್ ಹೆಗಡೆ ಗೊತ್ತಾ ಕೇಳಿದೆ. ಸರ್ ನೋಡಿದೀನಿ, ಅದ್ರ ಸಂಪರ್ಕ ಇಲ್ಲ ಅಂದ್ರು. ಫೋನ್ ನಂಬರ್ ಕೊಟ್ಟೆ. ಫೋನ್ ಮಾಡಿದ್ರು, ಇವ್ರು ಫೋನ್ ಎತ್ತಲಿಲ್ಲ. ಇಲ್ಲ ಸರ್ ಎತ್ತಿಲ್ಲ, ನೀವು ಮಾಡಿ ಸರ್ ಅಂತಂದ್ರು. ನಾನ್ ಮಾಡಲ್ಲ ತಡಿ, ಅಷ್ಟೊತ್ತಿಗೆ ಫೋನ್ ವಾಪಸ್ ಬಂತು. ಅವಾಗ ಅವರು ತುಳು ಸ್ಟಾರ್ಟ್ ಮಾಡ್ಕೊಂಡ್ರು. ನಂಗೆ ತುಳು ಬರಲ್ಲ. ಸ್ಟಾರ್ಟ್ ಮಾಡ್ರ ಮೇಲೆ ಸರ್ ಏನೋ ಹೇಳ್ತಿದಾರೆ ಸರ್, ಮಾಡ್ತೀನಿ ಅಂತ ಏನೋ ಹೇಳಿದ್ದಾರೆ ಅಂತಂದ್ರು. ಸಂಜೆ ಮೂರು ಗಂಟೆಗೆ ಡಾಕ್ಟರ್ ಅವರೆಲ್ಲ ಬಂದು ನೀವು ಡಿಸ್ಚಾರ್ಜ್ ಆಗಿ ಇಲ್ಲಿ ಇಪ್ಪತ್ತು ಸಾವಿರ ಕಟ್ಟಿ ಅಂತ. ಮೂವತ್ತು ಸಾವಿರ ರೂಪಾಯಿ ಅವರ ಬಿಲ್ ನಲ್ಲಿ ಕಡಿತ ಆಗಿತ್ತು. ಆ ಸಂದರ್ಭದಲ್ಲಿ ಅವೆರಡು ಜನ ನನ್ಗಿಂತ ಹಿರಿಯರು ನಮ್ಮ ಮನೆಯವರಲ್ಲಿ ಇದ್ದಾರೆ, ಬಂದು ನನ್ನ ಕಾಲು ಎರಡು ಜನ ಹೇಳಿದ್ರು, ನಮ್ಗೆ ಜಯಪ್ರಕಾಶ್ ಹೆಗಡೆ ಅವ್ರು ನೋಡ್ಲಿಕ್ಕೆ ಸಿಗ್ತದಲ್ಲ ಗೊತ್ತಿಲ್ಲ, ನಮ್ಮ ಪಾಲಿಗೆ ನೀವು ದೇವರು, ನಮ್ಗೆ ಇದನ್ನ ಲಾಭ ಮಾಡ್ಕೊಟ್ಟಿದ್ದೀರಿ, ನಾನು ಅವ್ರ ಮನೆಗೆ ಹೋಗಿ ಬರ್ತೀನಿ ಅಂತ ಹೇಳಿದ್ರು. ಆದ್ರೆ ಇವತ್ತು ಮೂರು ದಿನದ ಮುಂಚೆ ನನಗೆ ಫೋನ್ ಮಾಡಿದ್ರು ಅವ್ರು. ಅವರ ಗಂಡನಿಗೆ ಮತ್ತೆ ಆರೋಗ್ಯ ಕೆಟ್ಟಿದೆ. ಅವರು ಎರಡ್ ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಹಣ ಬರ್ತಾ ಇದೆಯಂತೆ, ಮನೆ ಕರೆಂಟ್ ಬಿಲ್ಲು ಫ್ರೀ ಆಗ್ತಾ ಇದೆಯಂತೆ. ನನಗೆ ಫೋನ್ ಮಾಡಿ ಹೇಳಿದ್ರು, ನಮಗೆಲ್ಲಿ ಸಿಗ್ತಾರೋ ಇಲ್ಲ ಸರ್ ಗೊತ್ತಿಲ್ಲ, ನನ್ನ ಗಂಡನ ಅವತ್ತು ಉಳಿಸಿದ್ರೆ ಮೂರು ವರ್ಷದಿಂದ ನನ್ನ ಗಂಡ ಆರೋಗ್ಯವಾಗಿದ್ದಾನೆ, ಈಗಲೂ ಸಹಿತ ಸಮಸ್ಯೆ ಇದೆ, ನಿಮ್ಮ ಅಕೌಂಟಿಗೆ ಸ್ವಲ್ಪ ಹಣ ಹಾಕ್ತೇನೆ, ಅದು ಜಯಪ್ರಕಾಶ್ ಹೆಗಡೆಗೆ ತಲುಪಿಸ್ಬೇಕು ಅಂತ ಹೇಳಿದ್ರು. ನನಗೆ ಭಾರಿ ಆಶ್ಚರ್ಯ ಆಯ್ತು. ನನಗೆ ಕಣ್ಣಲ್ಲಿ ನೀರು ಬಂತು, ಅಯ್ಯೋ ದೇವ್ರೆ ಇಂಥವ್ರು ಇದಾರ ಅಂತ ಹೇಳಿ. ಅದಕ್ಕೆ ಮತ್ತೆ ಒಂದು ನೆನಪು ಅಂತ, ಯಾಕಂದ್ರೆ ಆಲ್ದರದಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಸುಜಾತ ಆಗಿದ್ಲು. ಕರೆಂಟ್ ಅನ್ನ ರೆಡಿ ಮಾಡ್ಬೇಕಾದ್ರೆ ಪವರ್ ಲೈನ್ಗೆ ಆ ಬೋರ್ ಪೈಪ್ ತಾಗಿ ಎರಡು ಜನ ಹುಡುಗರು ಸಾವು ಬದುಕಿನಿಂದ ಹೋರಾಟ ಮಾಡಿದ್ರು. ಆ ಸಂದರ್ಭದಲ್ಲಿ ಡಾಕ್ಟರ್ ಅಂಶಮಂತ ಇಲ್ಲೇ ಇದ್ದಾರೆ. ಅವರು ಫೋನ್ ಮಾಡಿ, ನಾವು ಫೋನ್ ಮಾಡಿ ಎಲ್ಲ ಹೇಳಿ, ಇಲ್ಲಿ ರಾಜೇಂದ್ರ ಇದ್ದಾರೆ, ರಾಜೇಂದ್ರ ನಾನು ಇನ್ನು ಎರಡು ಮೂರು ಜನ ಯಾರೋ ಒಂದು ಇಪ್ಪತ್ತು ಸಾವಿರ ರೂಪಾಯಿ ಒಟ್ಟು ಮಾಡಿ ಅವ್ರಿಗೆ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಹೆಗಡೆಯವ್ರಿಗೆ ಫೋನ್ ಮಾಡಿದ್ರು. ಅವತ್ತು ಸಹಿತ ಇಪ್ಪತ್ತು ಸಾವಿರ ರೂಪಾಯಿಯನ್ನ ಆ ಕುಟುಂಬಕ್ಕೆ ಹೆಗಡೆಯವರು ಸಹಾಯ ಮಾಡಿದ್ರು ಅಂತಕ್ಕಂಥದ್ದು ನೆನಪಿಗೆ ಬರ್ತಾ ಇದೆ. ಅದ್ರ ಜೊತೆಗೆ ಇನ್ನೊಂದು ನೆನಪು ಮಾಡಿದ್ರು. ಇವತ್ತು ಹೊನ್ಮಲಕ್ ಅವ್ರ ಮನೆಗೆ ಹೋಗಿದ್ದೆ. ಅಲ್ಲಿ ಹೋದಾಗ ಅವ್ರು ಹೇಳಿದ್ರು, ಅವ್ರ ಮನೆಯವರಿಗೆ ಸೀರಿಯಸ್ ಒಂದು ಕೈ ಹೊಡೆತ ಬಿದ್ದಾಗ ಹನ್ನೊಂದುವರೆ ಗಂಟೆ ರಾತ್ರಿಗೆ ಹೋಗಿದ್ರಂತೆ. ಹೋದಾಗ ಬೆಡ್ ಇರ್ಲಿಲ್ಲ ಅಲ್ಲಿ.
ಹನ್ನೊಂದುವರೆ ಗಂಟೆಗೆ ಜಯಪ್ರಕಾಶ್ ಹೆಗಡೆಗೆ ಫೋನ್ ಮಾಡಿದೆ, ಸುಬ್ರಹ್ಮಣ್ಯ ಕಣ್ಣೀರ್ ಹಾಕ್ತಾ ಇವತ್ತು ಹೇಳ್ತಾ ಇದ್ದೆ. ಫೋನ್ ಮಾಡಿದೆ ಒಂದು ಬೆಡ್ ಕೊಡಿಸ್ಲಿಕ್ಕೆ ಅಂತ. ಅರ್ಧ ಗಂಟೆ ಇರಿ ಅಧ್ಯಕ್ಷರೇ ಅಂತ ನನಗೆ ಮಾತಾಡ್ಸಿದ್ರು. ಅವರಿಗೆಲ್ಲ ಹಾಸ್ಪಿಟ್ಲ್ಗೆ ಹೇಳಿದ್ರು, ನಮ್ಮ ಅಧ್ಯಕ್ಷರು ಅವರು ಅವ್ರ ಮನೆಯವ್ರಿಗೆ ತೊಂದರೆ ಆಗಿದೆ ಅಂತ ನೋಡಿ ಅಂತ. ಅವರು ಇಂಥ ರೂಮ್ ಖಾಲಿ ಇದೆ, ಅಲ್ಲಿ ಅಡ್ಮಿಟ್ ಆಗಿ ಅಂತ ಅವ್ರು ಹೇಳಿದ್ರು ಸುಬ್ರಹ್ಮಣ್ಯ ಅಂತ. ಇವತ್ತು ಕಣ್ಣಲ್ಲಿ ನಿಂಗೆ ಹೇಳ್ಬೇಕು ಸುಬ್ರಹ್ಮಣ್ಯ, ಅದನ್ನ ನನ್ನ ಗಂಡ ಇವತ್ತಿಲ್ಲ, ನನ್ನ ಮಗ ಇಲ್ಲ, ಆದ್ರೆ ಜಯಪ್ರಕಾಶ್ ಹೆಗಡೆ ಅವರು ಮಾಡಿದ್ದ ಒಂದು ಹೆಲ್ಪ್ ನನ್ನ ಮನ್ ಇಂಥ ನೂರಾರು ಇದು ಇವತ್ತು ನೆನಪು ಮಾಡ್ತೀನಿ. ನನ್ನ ಅಕೌಂಟಿಗೆ ಒಂದು ಸಾವಿರ ರೂಪಾಯಿ ಹಣ ಬಂದಿದೆ. ಇದು ಯಾರಂದ್ರೆ ಗೀತಾ ರಾಮ ಪೂಜಾರ್ತಿ ಬಾರ್ಕೂರ್ ಅನ್ನೋ ಒಂದು ಮಹಿಳೆ. ಸಿದ್ದರಾಮಯ್ಯನವರು ಕಟ್ಟಿದ ಎರಡ್ ಸಾವಿರ ರೂಪಾಯಲ್ಲಿ ಒಂದ್ ಸಾವಿರ ರೂಪಾಯಿ ನಾನು ಇಟ್ಕೊಂಡಿದ್ದೀನಿ ಸರ್, ಒಂದು ಸಾವಿರ ರೂಪಾಯಿ ನೀವು ಅವ್ರಿಗೆ ತಲುಪಿಸಬೇಕು ಅಂತ ಹೇಳಿದ್ದಾರೆ. ಹಾಗಾಗಿ ನಾನು ಇದು ನನ್ನ ನಾಯಕ ಜಿಲ್ಲಾ ಪಂಚ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರ ಮುಖಾಂತರ ಅವರಿಗೆ ಇದು ಚುನಾವಣೆ ಖರ್ಚಿಗಾಗಿ ಕೊಡ್ತಾ ಇದ್ದಾನೆ. ಬಂಧುಗಳೇ, ಇದನ್ನ ತಗೊಳ್ಬೇಕು. ನಾನು ಯಾಕೆ ಈ ಮಾತನ್ನ ಹೇಳ್ತೀನಿ ಅಂತಂದ್ರೆ, ಮೂರು ದಿನದ ನಂತರ ನನ್ ಡಿಸ್ಚಾರ್ಜ್ ಆಯ್ತು. ನನಗೆ ಫೋನ್ ಮಾಡಲಿಲ್ಲ ಅವರು. ಮೂರು ದಿನ ನಂತರ ಎರಡು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿ ಆಗಿತ್ತು. ಡಾಕ್ಟರ್ ಫೋನ್ ಮಾಡಿದ್ರು, ರಾಜೇಗೌಡರು ಫೋನ್ ಮಾಡಿದ್ರು. ಎರಡು ದಿನದ ಮೇಲೆ ನಂದು ಎ ಪಿ ಎಲ್ ಕಾರ್ಡಿಗೆ ಎಪ್ಪತ್ತೈದು ಸಾವಿರ ರೂಪಾಯಿ ಮೈನಸ್ ಆಯ್ತು, ಎರಡು ಲಕ್ಷದ ಹತ್ತು ಸಾವಿರ ರೂಪಾಯಿ. ಆದ್ರೆ ಬಿಲ್ಲನ್ನ ಕಟ್ಟಬೇಕು ಹೋಗ್ಬೇಕಂತ ಸಂದರ್ಭದಲ್ಲಿ ಇಪ್ಪತ್ತು ಸಾವಿರ ರೂಪಾಯಿ ವಾಪಸ್ ಕೊಟ್ರು. ಯಾಕಂದ್ರೆ ನನ್ನ ಮಗಳು ಒಂದು ಕಾಲು ಲಕ್ಷ ರೂಪಾಯಿ ಕಟ್ಟಿದ್ಲು. ಕೇಳಿದೆ, ಎರಡು ಚಿಲ್ಲರೆ ಕಟ್ಟಬೇಕು, ಏನ್ ಸಮಾಚಾರ ಅಂದ್ರೆ, ಇಲ್ಲ ಜಯಪ್ರಕಾಶ್ ಹೆಗಡೆ ಒಂದ್ ಲಕ್ಷದ ಐದು ಸಾವಿರ ರೂಪಾಯಿ ಮೈನಸ್ ಆಗಿದೆ ಅಂತ. ನಾನೊಬ್ಬ ಹಾರ್ಟ್ ಪೇಷಂಟ್, ಆದ್ರೆ ನನಗಾಗಿರ್ತಕ್ಕಂಥ ಸಂತೋಷಕ್ಕಾಗಿ ನಾವು ಇವರು ಆಯೋಗದ ಅಧ್ಯಕ್ಷರಾಗಿ ಇಲ್ಲಿ ಬಂದಿರು. ಯಾಕಂದ್ರೆ ನಮ್ಮ ದೊಡ್ಡಿನ ತಲೆ ಸಾತ್ಕೊಳ್ಳೋರಿಗೆ ಅವರ ಸಮುದಾಯದ ನಾಯಕತ್ವವನ್ನು ವಹಿಸಿ ಇಲ್ಲಿ ಬಂದಿದ್ರು. ಆ ಸಂದರ್ಭ ರವಿಶಂಕರ್ ಇಲ್ಲಿ ಎಲ್ಲ ಇದ್ದಾರೆ. ಹಾರ ತುರಾಯಿಗಳನ್ನೆಲ್ಲ ತಗೊಂಡೋದು ಇವ್ರಿಗೊಂದು ಹಾಕಿ ಒಂದು ಗೌರವಿಸಬೇಕು ಅಂತೇಳಿ ಅವ್ರು ಹೇಳಿದ್ರು. ಆಯೋಗದ ಅಧ್ಯಕ್ಷ ನಾನು, ಈ ಹಾರ ತುರಾಯಿನ ತಗೊಳ್ಬಾರ್ದು ಸುಬ್ರಹ್ಮಣ್ಯ, ಆದ್ರೆ ನೀವು ಪ್ರೀತಿಯಿಂದ ತಂದಿದ್ದೀರಿ, ಹಾಕೊಳ್ತೇನೆ, ಫೋಟೋ ಹೊಡಿಬೇಡಿ ಅಂತ. ರವಿಶಂಕರ್ ಇಲ್ಲೇ ಇದ್ದಾರೆ, ಫೋಟೋ ಹೊಡಿಬೇಡಿ ಅಂದ್ರೆ ಸೈಡಲ್ಲಿ ಕೂರಿಸಿ ಹಾರ ಹಾಕಿ ನಾವು ಕೃತಜ್ಞತೆಯನ್ನು ಸಲ್ಲಿಸಿದ್ವು. ಅಷ್ಟು ಮಾತ್ರ ಸಾಧ್ಯ. ನಂಗೆ ಇಲ್ಲೆಲ್ಲದಕ್ಕಿಂತ ಹೆಚ್ಚಾಗಿ ನೂರಾರು ಜನ ಹಾಸ್ಪಿಟ್ಲ್ ಬಾಗಿಲಲ್ಲಿ ಹೋದಂತ ಸಂದರ್ಭದಲ್ಲಿ ನೆನಪು ಬರ್ತಕ್ಕಂಥದ್ದು ಜಯಪ್ರಕಾಶ್ ಹೆಗಡೆ ಅವರು. ನಮಗೆ ಹೇಳಿ ಸಹಾಯ ಮಾಡ್ಲಿಲ್ಲ, ನಮ್ಗೆ ಗೊತ್ತಿಲ್ಲದೆ ಅನೇಕ ಸಹಾಯಗಳನ್ನು ಮಾಡಿದ್ದಾರೆ. ಬಂಧುಗಳೇ, ಇವತ್ತಿನ ದಿನ ಈ ಒಂದು ಸಾವಿರ ಒಂದು ಕೋಟಿ ರೂಪಾಯಿಗೆ ಸಮಾನ ಸಣ್ಣದಲ್ಲ. ಯಾಕಂದ್ರೆ ಜೀವ ಅತ್ಯಂತ ಅಮೂಲ್ಯವಾದಂಥದ್ದು. ಜೀವ ಇದ್ರೆ ಏನ್ ಬೇಕಾದ್ರೂ ಸಾಧನೆ ಮಾಡ್ಬೋದು. ಒಂದು ಕೂಲಿ ಮಹಿಳೆ ಸಿದ್ದರಾಮಯ್ಯನವರು ಕೊಟ್ಟಿದ್ದ ಎರಡ್ ಸಾವಿರ ರೂಪಾಯಲ್ಲಿ ಜಯಪ್ರಕಾಶ್ ಹೆಗಡೆ ಅವರು ಚುನಾವಣೆ ಖರ್ಚಿಗಾಗಿ ಒಂದ್ ಸಾವಿರ ರೂಪಾಯಿ ಕೊಡ್ತಾರಂತ ಹೇಳಿದ್ರೆ, ನಾವು ನೀವು ಹಗಲು ರಾತ್ರಿ ಸೇರಿ ಅವರ ಜಯಕ್ಕಾಗಿ ಯಾಕೆ ಸಂಪ ಯಾರಿಗೆ ದುಡಿಬಾರದು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ದಯಮಾಡಿ ಜಯಪ್ರಕಾಶ್ ಹೆಗಡೆ ಅವರು ಆ ಮಹಿಳೆ ಕೊಟ್ಟಿರ್ತಕ್ಕಂಥ ಒಂದು ಸಾವಿರ ರೂಪಾಯಿಯನ್ನ ನಾನು ಗೌರವಯುತವಾಗಿ ಅವರಿಗೆ ತಲುಪಿಸ್ತೀನಿ. ದಯಮಾಡಿ ಅದು ತಗೊಳ್ಬೇಕು ಅಂತ ಹೇಳಿ ನಾನು ಮನವಿಯನ್ನ ಮಾಡ್ತಾ ಇದ್ದೆ. ಬಂಧುಗಳೇ, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಅತ್ಯಂತ ಸಾಮರ್ಥ್ಯ ಇರ್ತಕ್ಕಂಥ ಲೋಕಸಭೆಯಲ್ಲಿ ವಿಷಯವನ್ನ ಮಂಡನೆ ಮಾಡ್ತಕ್ಕಂಥ ಸಾಮರ್ಥ್ಯ ಇರ್ತಕ್ಕಂಥ ಜಯಪ್ರಕಾಶ್ ಹೆಗಡೆ ಅವರು ನಮ್ಮ ನಿಮ್ಮೆಲ್ಲರನ್ನ ಉದ್ದೇಶಿಸಿ ಮಾತನಾಡಬೇಕು ಅಂತ ನಮ್ಮ ಮನೆಯನ್ನು ಮನವಿಯನ್ನ ಮಾಡ್ತಾ ಇದ್ದೇನೆ.